Ugadi ಹಬ್ಬ 2025 ಹಲವು ರಾಶಿಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ ಮತ್ತು ಅದೇ ರಾಶಿಗಳ ಮೇಲೆ ಉತ್ತಮ ಫಲವನ್ನು ಕೂಡ ಕೊಡುತ್ತೆ. ಯುಗಾದಿ ಅಂದರೆ ಆರಂಭ ಕಾಲ, ಸೃಷ್ಟಿಯ ಆರಂಭ ಕಾಲ. ಯುಗ ಮತ್ತು ಆದಿ ಶಬ್ದಗಳೇ ಯುಗಾದಿ. ದಕ್ಷಿಣ ಭಾರತದಲ್ಲಿ ಚಂದ್ರನ ಚಲನೆಯನ್ನು ಗುರುತಿಸಿ ಮಾಡುವ ಯುಗಾದಿ ಚಂದ್ರಮಾನ ಯುಗಾದಿ. ಈ ಆಚರಣೆಯಿಂದ ಈ ಬಾರಿ ಕನ್ಯಾ ರಾಶಿಯಲ್ಲಿ ಯಾವ ರೀತಿಯ ಪರಿಣಾಮ, ಅಂದರೆ ಗ್ರಹಗಳ ಸಂಚಾರದಿಂದ ಯಾವ ರೀತಿಯ ಪರಿಣಾಮ ಆಗತ್ತೆ ಅನ್ನೋದನ್ನು ಇವತ್ತಿನ ಈ ಒಂದು ವಿಚಾರವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅಂದಹಾಗೆ ಕಷ್ಟದ ದಿನಗಳು ಹೋಗಿ ನಿಮಗೆ ಭಾಗ್ಯದ ದಿನಗಳು ಬಂದಿದೆ. ಆದರೂ ಕೂಡ ಸ್ವಲ್ಪ ಎಚ್ಚರವಾಗಿರಿ ಅಂತ ಮುಂಚೆನೇ ಹೇಳ್ತಾ ಇದ್ದೀನಿ. ಮಾರ್ಚ್ 29ಕ್ಕೆ ಕುಂಭದಿಂದ ಮೀನರಾಶಿಗೆ ಆಗೋದ್ರಿಂದ ಕನ್ಯಾ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಜೊತೆಗೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಶನಿ ಮಹಾತ್ಮ ಪ್ರಭಾವ ಬೀರ್ತಾರೆ. ಅದೇ ರೀತಿ ಏಳನೇ ಮನೆಗೆ ಶನಿ ಮಹಾತ್ಮ ಬರೋದ್ರಿಂದ ಕನ್ಯಾ ರಾಶಿಯವರ ಒಂದು ರಾಶಿಯ ಮೇಲೆ ಯಾವ ಒಂದು ಪರಿಣಾಮ ಬೀರುತ್ತೆ ಅಂತ ನೋಡೋಣ. ಕನ್ಯಾ ರಾಶಿ ಅಂದರೆ ಉತ್ತರ ನಕ್ಷತ್ರ 2 ಮತ್ತು 3ನೇ ಪಾದ, ಹಸ್ತ ನಕ್ಷತ್ರ 2, 3 ಮತ್ತು 4ನೇ ಪಾದ, ಚಿತ್ತ ನಕ್ಷತ್ರ 2, 3, 4ನೇ ಪಾದ. ಆರನೇ ಮನೆಯಿಂದ ಏಳನೇ ರಾಶಿಗೆ ಹೋಗಿರೋದ್ರಿಂದ ಶನಿ ಮಹಾತ್ಮ ಬುಧ ಗುರು ಸಮ ಶತ್ರುತ್ವವನ್ನು ಈ ಸಂದರ್ಭದಲ್ಲಿ ನೋಡಬಹುದು. ಕನ್ಯಾ ರಾಶಿಗೆ ಪೂರ್ವ ಪುಣ್ಯ ನೀಡ್ತಾನೆ ಅಂತಲೇ ಕೂಡ ಹೇಳಲಾಗತ್ತೆ. ಕೃಷಿ ಜಾಗದಲ್ಲಿನ ಸಮಸ್ಯೆಗಳೇನಾದರೂ ನಿಮಗೆ ಇದ್ದಿದ್ದೇ ಆದರೆ ಅವುಗಳನ್ನೆಲ್ಲ ಪರಿಹರಿಸ್ತಾರೆ ಶನಿ ಮಹಾತ್ಮ. ಅಷ್ಟೇ ಅಲ್ಲ, ಕುಟುಂಬದಲ್ಲಿ ಆಗಾಗ ಏನಾದರೂ ಒಂದು ಕಿರಿಕಿರಿ ಇದ್ದೇ ಇರುತ್ತೆ, ಇದೆಲ್ಲವನ್ನು ಕೂಡ ಪರಿಹರಿಸ್ತಾರೆ. ಜೊತೆಗೆ ದೂರ ಮಾಡ್ತಾರೆ ಕೂಡ. ಭೂಮಿ ತೆಗೆದುಕೊಂಡು ಮನೆ ಕಟ್ಟಬೇಕು ಅಥವಾ ಅದನ್ನು ಮಾರಾಟ ಮಾಡಬೇಕು, ಅದು ಆಗ್ತಾ ಇಲ್ಲ ಅನ್ನುವಂಥದ್ದಿದ್ರೆ, ಲಿಟಿಗೇಷನ್ ಅನ್ನುವಂಥದ್ದಿದ್ರೆ ಆ ಒಂದು ಕೆಲಸವನ್ನು ಕೂಡ ನಿವಾರಣೆ ಮಾಡ್ತಾರೆ ಶನಿ ಮಹಾತ್ಮ ಸ್ವಾಮಿ. ಇನ್ನು ಪರಮ ಯೋಗಕಾರಕ ಸಪ್ತಮ ಮಾಂಗಲ್ಯ ಸ್ಥಾನಕ್ಕೆ ಪರಿವರ್ತನೆ ಆಗುವುದು ಶುಭ ಅಂತಲೇ ಹೇಳಲಾಗುತ್ತೆ. ಮೇ 14ರ ನಂತರ ಗುರು 10ನೇ ಮನೆಗೆ ಬರ್ತಾರೆ. ಆಗ ಶನಿ ಮತ್ತು ಗುರುವಿನ ಸಂಬಂಧ ಶುಭ ಫಲ ಕೂಡ ನಿಮಗೆ ಸಿಗುತ್ತೆ. ಆರನೇ ಮನೆಗೆ ರಾಹು ಬರೋದ್ರಿಂದ ಶತ್ರುಗಳು ಕೂಡ ಧ್ವಂಸವಾಗ್ತಾರೆ. ನೀವು ಅಂದರೆ ಕನ್ಯಾ ರಾಶಿಯವರು ಎಷ್ಟು ಪ್ರೀತಿ ಮಾಡ್ತೀರೋ ಅಷ್ಟೇ ಒಬ್ಬ ವ್ಯಕ್ತಿ ನನಗೆ ಬೇಡ ಅಂತ ಹೇಳಿದ್ರೆ, ಆ ಒಂದು ಕೆಲಸವನ್ನು ನಾನು ಮಾಡಲ್ಲ ಅಂತ ಹೇಳಿದ್ರೆ ಆ ಕೆಲಸವನ್ನು ನೀವು ಮಾಡೋದಿಲ್ಲ. ನಿಮ್ಮ ಒಂದು ದ್ವೇಷ ಇದೆಯಲ್ಲ, ಅದು ಎಂಥವರನ್ನು ಕೂಡ ಧ್ವಂಸ ಮಾಡುತ್ತೆ. ಸೊ ಅದೇ ರೀತಿ ಶತ್ರುಗಳು ನಾಶ ಆಗ್ತಾರೆ. ಇನ್ನು ಕನ್ಯಾ ರಾಶಿಯವರು ಆರೋಗ್ಯದ ಬಗ್ಗೆ ಗಮನ ಕೊಡೋದು ಕೂಡ ಈ ಒಂದು ಸಂದರ್ಭದಲ್ಲಿ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಖರ್ಚಾಗ್ತಾ ಇತ್ತು, 10 ರೂಪಾಯಿ ಆದಾಯ ಇದ್ದರೆ 10 ರೂಪಾಯಿ ಖರ್ಚು, ಈ ಒಂದು ಲೋಪದೋಷ ಕೂಡ ಸರಿಪಡಿಸ್ತಾರೆ ಶನಿ ಮಹಾತ್ಮ ಸ್ವಾಮಿ. ಇನ್ನು ದಾಂಪತ್ಯದಲ್ಲಿ ಆಗಾಗ ಏನಾದರೂ ಒಂದು ಕಲಹ ಇದ್ದೇ ಇರುತ್ತೆ. ಮದುವೆಗೆ ಸಂಬಂಧಿಸಿದಂತೆ ತೊಂದರೆನೂ ಕೂಡ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಶನಿ ಮಹಾತ್ಮ ಸ್ವಾಮಿ ನಿಮಗೆ ನೆರವಾಗ್ತಾರೆ. ಮದುವೆ ಯೋಗವನ್ನು ಕೂಡ ಶನಿ ಮಹಾತ್ಮ ಸ್ವಾಮಿ ನೀಡ್ತಾರೆ. ಇನ್ನು ವೈರಾಗ್ಯವನ್ನು ಕೂಡ ಶನಿ ಮಹಾತ್ಮ ಸ್ವಾಮಿ ನೀಡ್ತಾರೆ. ಮನಸ್ಸಿನಲ್ಲಿ ಒಂದಷ್ಟು ಚಂಚಲ, ಖಿನ್ನತೆ, ಅದಕ್ಕೇನಾದರೂ ಕನ್ಯಾ ರಾಶಿಯವರು ಒಳಗಾಗಿದ್ರೆ ಅದನ್ನು ಕೂಡ ದೂರ ಮಾಡ್ತಾರೆ. ಇನ್ನು ಕೆಲಸ ನಿಮಗೆ ಪರ್ಮನೆಂಟ್ ಆಗಬೇಕು ಅಥವಾ ಕೆಲಸ ಬೇರೆ ಕಡೆ ಪ್ರಯತ್ನ ಪಡ್ತಿದ್ದೀರಾ ಅಂತ ಹೇಳಿದ್ರೆ ಅದನ್ನು ಕೂಡ ನಿಮಗೆ ಶುಭ ಫಲವನ್ನು ನೀಡ್ತಾರೆ. ಇನ್ನು ಉದ್ಯೋಗ ಇಲ್ಲದವರಿಗೂ ಉದ್ಯೋಗ ಕೊಡುವಂಥದ್ದು, ಕೊಟ್ಟ ಹಣ ಏನಾದರೂ ನಿಮಗೆ ವಾಪಸ್ ಬರುವುದೇನಾದರೂ ಇತ್ತು ಅಂತ ಹೇಳಿದ್ರೆ ಅದರಿಂದ ನೀವು ತುಂಬ ಕಷ್ಟಪಡ್ತಾ ಇದ್ದರೆ ಅದನ್ನು ಕೂಡ ನಿಮಗೆ ಶನಿ ಮಹಾತ್ಮ ಸ್ವಾಮಿಯ ದೃಷ್ಟಿ ಒಳ್ಳೇದು ಮಾಡುತ್ತೆ. ಮೂಳೆ ಸಂಬಂಧ ತೊಂದರೆ ಇದ್ದರೆ ಅದನ್ನು ಬಗೆಹರಿಸ್ತಾರೆ. ಇನ್ನು ಮಾರಾಟವಾದಂತಹ ಭೂಮಿ ಮತ್ತು ನಿಮಗೆ ಅಂದರೆ ಪಿತ್ರಾರ್ಜಿತ ಆಸ್ತಿ ಏನಾದರೂ ನಿಮ್ಮ ಕೈಯಿಂದ ತಪ್ಪಿದರೆ ಆ ಒಂದು ಪಿತ್ರಾರ್ಜಿತ ಆಸ್ತಿ ಮತ್ತೆ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಆ ರೀತಿಯ ಒಂದು ವ್ಯವಸ್ಥೆ ಕೂಡ ಈ ಒಂದು ಏಳನೇ ಮನೆಯಲ್ಲಿ ಬರುವಂತಹ ಶನಿ ಮಹಾತ್ಮನಿಂದ ನಿಮಗೆ ಆಗುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸದ ವಿಚಾರದಲ್ಲಿ ನೀವೇನಾದರೂ ಅವರ ಹೈಯರ್ ಎಜುಕೇಷನ್ಗೆ ಪ್ರಯತ್ನ ಪಡ್ತಾ ಇದ್ದರೆ ಅದು ಕೂಡ ನಿಮ್ಮ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಮಕ್ಕಳ ಜೀವನ ಕೂಡ ಚೆನ್ನಾಗಾಗುತ್ತೆ. ಇನ್ನು ಯಾವ ರೀತಿಯ ತೊಂದರೆಯಾಗಬಹುದು ಸಣ್ಣ ಪುಟ್ಟ ವಿಚಾರ ಅಂತ ನೋಡೋದಾದರೆ, ಮೇ 14ರ ನಂತರ ನೀವು ಸ್ವಲ್ಪ ಮೌನ ವಹಿಸೋದು ಉತ್ತಮ. ಯಾಕಂದರೆ ತ್ಯಾಗ ಕೂಡ ಮಾಡ್ತೀರಾ, ಬಾಯಿ ಏನೋ ಒಂದು ಅಕೋಪದಲ್ಲಿ ಮಾತನಾಡ್ತೀರಾ, ಅದು ಮುಂದೆ ದೊಡ್ಡ ಆಘಾತವನ್ನು ನಿಮಗೆ ನೀಡುತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಮೌನ ವಹಿಸೋದು ಉತ್ತಮ. ಇನ್ನು ತಾಯಿಗೆ ಮೂಳೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಮಕ್ಕಳೊಂದಿಗೆ ಸ್ವಲ್ಪ ಕಲಹಗಳು, ಭಿನ್ನಾಭಿಪ್ರಾಯಗಳು ಇದ್ದೇ ಇರುತ್ತೆ. ಹಣ ವ್ಯಯ ಆಗುವಂಥದ್ದು. ಶನಿ ಏಳನೇ ಮನೆಯಲ್ಲಿ ದೃಷ್ಟಿ ಕಳೆದೋಗಿರೋದ್ರಿಂದ ಬರೋದ್ರಿಂದ ಅದೆಲ್ಲವೂ ಕೂಡ ಕಳೆದು ಹೋಗುತ್ತೆ. ಆದರೂ ಕೂಡ ಒಂದು ಸ್ವಲ್ಪ ಎಚ್ಚರವಾಗಿರಿ. ಇನ್ನು ಕುಟುಂಬದಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ. ತ್ಯಾಗದ ಮನೋಭಾವ ಇರೋ ನೀವು ಎಲ್ಲದರಲ್ಲೂ ಕೂಡ ತ್ಯಾಗ ಮಾಡ್ತೀರಾ, ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಬೇಡ ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಪದೇ ಪದೇ ಪ್ರಯಾಣ ಮಾಡ್ತೀರ. ಅಂದರೆ ಈ ಬಾರಿ ನೀವು ದೇವರ ದರ್ಶನ ಮಾಡೋದು, ಆ ರೀತಿಯ ಒಂದು ಪ್ರಯಾಣ ನೀವು ಮಾಡ್ತೀರಾ. ಇನ್ನು ಅಪವಾದಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ದುರಾಲೋಚನೆ, ದುರಹಂಕಾರ ಸ್ವಲ್ಪ ಬೇಡ ಅಂತಲೇ ಹೇಳ್ಬೋದು. ಇದಕ್ಕೆ ಪರಿಹಾರ ನರಸಿಂಹನ ಸ್ತೋತ್ರ, ನರಸಿಂಹನ ದರ್ಶನ, ದತ್ತಾತ್ರೇಯನ ಆರಾಧನೆ, ಶನೀಶ್ವರ ನೀಲಾಂಜನ ಸಮಾಭಾಸ ಮಂತ್ರವನ್ನು ಮಾಡುವಂಥದ್ದು.